ಅಲ್ಲಿಂದ ಇಲ್ಲಿ ಎದ್ದು ಬಂದಿದ್ದಾನೆ ಮಾತಾಡೋಕ್ಕೆ. ನಾನು ವಿಡಿಯೋ ಶುರು ಮಾಡೋಕ್ಕೂ ಅವನೊಬ್ಬನು ಬರ್ತಾನೆ ನೋಡಿ ಮಾತಾಡೋಕ್ಕೆ. ಇವತ್ತು ರಂಗೋಲಿ ಏನಾಗಿದೆ ಗೊತ್ತಾ, ಒಂದು ಕಡೆ ಒಂಥರ ಹಾಕಿದ್ದೀನಿ, ಒಂದು ಕಡೆ ಒಂಥರ ಹಾಕಿದ್ದೀನಿ. ನನಗೆ ಬಣ್ಣ ಹಾಕಬೇಕಿದ್ರೆ ಅನ್ನಿಸ್ತು ಏನೋ ಡಿಫ್ರೆನ್ಸ್ ಇದೆಯಲ್ಲ ಅಂತ ಹೇಳಿ, ಅದಕ್ಕೆ ಒಂದು ಕಡೆ ಮಾತ್ರ ನಿಮಗೆ ತೋರಿಸಿದ್ದೀನಿ, ಇನ್ನೊಂದು ಕಡೆ ನಾನು ತೋರಿಸಿಲ್ಲ. ಇವತ್ತು ಎದ್ದಿದ್ದು ಎಷ್ಟೊತ್ತಿಗೆ ಗೊತ್ತಾ, ತುಂಬ ದಿನದಿಂದ ಅನ್ಕೊತಾ ಇದ್ದೆ ನಾನು, ಅಪ್ಪ ಇವತ್ತು ಆರಾಮಾಗಿ ಏಳೋಣ ಆರಾಮಾಗಿ ಏಳೋಣ ಅಂತ ಹೇಳಿ ಏಳು ಗಂಟೆಗೆ ಎದ್ದಿದ್ದೀನಿ. ಶ್ರೇಯು ಇದು ಇವತ್ತು ಫೋನ್ ಇತ್ತು, ಇವತ್ತು ಫ್ರೈಡೇ, ಶನಿವಾರ ಅಥವಾ ಶುಕ್ರವಾರ ಅವನಿಗೆ ಫೋನ್ ಇರುತ್ತೆ. ಇವತ್ತು ರಜಾ ಇದೆಯಂತೆ ಶ್ರೇಯುಗೆ ಶುಕ್ರವಾರ. ಫೋನ್ ಮಾಡಿದ್ದ, ಅವ್ನು ಮಾಡ್ದ ಆರು ಗಂಟೆಗೆ. ಆಮೇಲೆ ಮಲಗಿದ್ದೀನಿ. ನಮ್ಮ ಮನೆಯವರು ಎದ್ದಿದ್ದರು, ಅವರು ನಾನು ಫೋನಲ್ಲಿ ಮಾತಾಡಿದೆ, ಅವರು ಮಾತಾಡಿದ್ರು. ಆಮೇಲೆ ನಾನು ಮಲಗಿದ್ದೀನಿ, ಅವರು ಮಲಗಿಬಿಟ್ಟಿದ್ದಾರೆ. ಅದು ಎಂತಕ್ಕೇನು ಹಾಗಾಗಿದೆ ಇವತ್ತು. ನಮ್ಮನೆಯವ್ರು ಅವ್ರು ನಾಲ್ಕು ಗಂಟೆಗೆ ಎದ್ದಿದ್ದಾರೆ, ನಾಲ್ಕು ಗಂಟೆಗೆ ಎದ್ದು ಪೇಪರ್ ಓದ್ತಾ ಇದ್ದಾರೆ. ನಾನು ಇವ್ರು ಯಾಕೆ ಹಿಂಗೆ ಹಿಂಗೆ ಚಳಿ ಇತ್ತಾ, ಇದನ್ನು ಬೆಡ್ಶೀಟ್ ಹೊತ್ಕೊಂಡು ಒಳಗಡೆ ಕುತ್ಕೊಂಡು ಪೇಪರ್ ಓದ್ತಾ ಇದ್ದಾರೆ, ಚಳಿ ಇದೆ ಅಂತ ಹೇಳಿದ್ರು. ಆಮೇಲೆ ಅವರೆಲ್ಲ ಕೆಲಸ ಮುಗಿಸ್ಕೊಂಡಿದ್ದಾರೆ. ಆಮೇಲೆ ಶ್ರೇಯದ ಫೋನ್ ಬಂತು, ಮಾತಾಡದೆ ನಾನು ಹಾಗೆ ನಿದ್ದೆ ಮಾಡಿದ್ದೀನಿ, ಅವರು ಹಾಗೆ ನಿದ್ದೆ ಮಾಡಿದ್ದಾರೆ. ಏಳು ಗಂಟೆಗೆ ಎಚ್ಚರ ಆಗಿದೆ. ಅವ್ರು ಯಾವತ್ತೂ ಹಂಗೆ ಹೋಗೋರಲ್ಲ ಪಾಪ, ಇವತ್ತು ಅವರಿಗೂ ಗಡಿಬಿಡಿ ಆಯಿತು, ಇರಲಿ ಇವತ್ತೇನು ಕೆಲಸ ಮಾಡಿಸೋದಿಲ್ಲ ಅಂತ ಹೇಳಿದ್ರು. ಟೀ ಕುಡಿದವರು ಹಾಗೆ ಹೋದರು. ಟೈಮ್ ಬಂದು ಏಳುವರೆ ಆಯಿತು. ನಂದು ಎಲ್ಲ ಕೆಲಸ ಆಯಿತು.
ನೀರು ಕುಡ್ದಿರಲಿಲ್ಲ. ಪಾತ್ರೆ ಒಂದಷ್ಟಿತ್ತು ತೆಗೆಯೋದು, ಅದೊಂದಷ್ಟು ಪಾತ್ರೆಗಳನ್ನ ತೆಗೆದಿಟ್ಟೆ. ರಾತ್ರಿ ಒಂದು ಸ್ವಲ್ಪ ತೆಗೆದಿಟ್ಟೆ. ನಮ್ಮ ಸಿಂಬ ಪಾಪ ತೊಡೆ ಮೇಲೆ ಬಂದು ಮಕ್ಕಂಡಿದೆ, ಅದಕ್ಕೆ ಬೇಜಾರಾಗುತ್ತೆ ಸಿಮುನಿ. ಅದಕ್ಕೆ ಇವತ್ತು ತಾಲಿಪಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಳೆಲೆ ಇದೆಯಾ ನೋಡ್ಕೊಂಬರ್ಬೇಕು, ತಟ್ಟದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸೌತೆಕಾಯಿ ತುಂಬ ಇದೆಯಾ, ತಾಲಿಪಟ್ಟು ಮಾಡಿ ಕಾಯಿ ಬಜ್ಜಿ ಮಾಡ್ತೀನಿ. ಉಪ್ಪಿಟ್ಟು ಮಾಡೋಣ ಅಂತಲೂ ಅಂದ್ಕೊಂಡೆ. ಆಮೇಲೆ ಸ್ವಲ್ಪ ಅನ್ನನೂ ಇದೆಯಾ, ಆಮೇಲೆ ಜೋಳದ ಹಿಟ್ಟು ಸ್ವಲ್ಪ ಇದೆ, ರಾಗಿ ಹಿಟ್ಟು ಜೋಳದ ಹಿಟ್ಟು ಹಾಕಿ ಮಾಡ್ತೀನಿ. ಅಕ್ಕಿ ಹಿಟ್ಟು ಹಾಕಲ್ಲ ಇವತ್ತು, ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಲೇಟಾಗಿದ್ರೂ ತಲೆ ಒಂಥರ ಅನ್ನಿಸ್ತಿರುತ್ತೆ. ನನಗೆ ಆರು ಗಂಟೆಗೆ ಎದ್ದು ಬಿಡಬೇಕಿಲ್ಲ, ನಾನು ಊರಿಗೆ ಹೋದರೂ ಅಷ್ಟೇ ಐದೂವರೆ ಆರು ಗಂಟೆ ನನ್ನ ಟೈಮ್ ಅದು, ಎದ್ದು ಬಿಡ್ತೀನಿ. ಇವತ್ತೇನೋ ಗೊತ್ತಿಲ್ಲ, ಚೆನ್ನಾಗಿ ನಿದ್ದೆ ಬಂತು. ಫೋ ಅದು ನಾಲ್ಕು ಗಂಟೆಗೆ ಒಂದ್ಸಲ ಎದ್ದು ಮಲಗಿದ್ನಲ್ಲ, ಆವಾಗ ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಹೋಗಿರುತ್ತೆ. ಆಮೇಲೆ ನಿದ್ದೆ ಬಂದಿತ್ತು. ಶ್ರೇಯನ್ ಫೋನ್ ಮಾಡಿದೆ, ಶ್ರೇಯನ ಹತ್ರ ಮಾತಾಡಿದ್ದೀನಿ ಚೆನ್ನಾಗಿ. ನನ್ನ ಮಗ ಯಾವತ್ತೂ ಚೆನ್ನಾಗಿ ನನ್ನ ಹತ್ರ ಮಾತಾಡದೆ ಹೋಗಿದ್ದು, ಇವತ್ತು ತುಂಬ ಚೆನ್ನಾಗಿ ಮಾತಾಡ್ದ. ನಾನು ಅವರಿಗೆ ಅವನಿಗೆ ಒಂದಷ್ಟು ಇದನ್ನು ಮಾಡಿದ್ವಿ, ಪೆನ್ ಬೇಕು ಎಕ್ಸಾಮು, ಈ ವಿಡಿಯೋ ಬರೋಷ್ಟೊತ್ತಿಗೆ ಅವನಿಗೆ ಎಕ್ಸಾಮು ಮುಗ್ದಿರುತ್ತೇನೋ, ಎಕ್ಸಾಮು ಏನದು ಇದೆ, ಪೆನ್ ಬೇಕು ಅಂತ ಹೇಳಿದೆ. ಆಮೇಲೆ ನಾನು ಒಂದಷ್ಟು ಬಫ್ ಶೀಟ್ಸ್ ಹಾಕಿದ್ದೆ. ಅವರು ಮ್ಯಾಥ್ಸ್ ಟೀಚರ್ ಅವತ್ತು ನಾವು ಹೋದಾಗ ಹೇಳಿದರು, ಮ್ಯಾಥ್ಸ್ನ ಯಾವಾಗಲೂ ನೀನು ಬರೆದು ಬರೆದು ಕಲಿಬೇಕು, ಆವಾಗ ನಿಂಗೆ ಅಭ್ಯಾಸ ಆಗುತ್ತೆ ಅಂತ. ಹಾಗಾಗಿ ಅವ್ನು ಬಂದಾಗೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ವಿ, ಹಾಗೇ ಇರಲಿಲ್ಲ. ಆಮೇಲೆ ಒಂದಷ್ಟೆಲ್ಲ ಖಾಲಿಯಾಗಿತ್ತು ಅಂತ ಎಲ್ಲ ಹೇಳ್ದ. ಆಮೇಲೆ ಮೊನ್ನೆ ಕೊರಿಯರು ಮಾಡಿದ್ರು ಇವರು ಎಲ್ಲದನ್ನು, ಅವನಿಗೆ ಏನೇನು ಬೇಕೋ ಅದೆಲ್ಲದನ್ನು. ಅದೇ ಬಂದಿದೆಯಾ ಅಂತ ಕೇಳಿದೆ, ಹಾಂ ಬಂದಿದೆ, ಮ್ಯಾಥ್ಸ್ ಎಲ್ಲ ಬರೆದು ಬರೆದು ಇದನ್ನು ಮಾಡ್ತಾಯಿದ್ದೀನಿ ಮಮ್ಮಿ, ಈಸಿ ಆಗ್ತಾ ಇದೆ ಅಂತ ಹೇಳ್ದೆ. ಇಂಗ್ಲೀಷ್ ಟೀಚರು ಒಂದು ಮಾರ್ಕ್ಸು ಕೊಡಲ್ಲಂತೆ, ಅಂದರೆ ಈಗ ಮೂರು ಮಾರ್ಕ್ಸ್ ಇತ್ತು ಅಂದರೆ ಬರೀ ಅರ್ಧ ಮಾರ್ಕ್ಸ್ ಕಟ್ ಮಾಡ್ತಾರಂತೆ. ಮಮ್ಮಿ ನಾನು ಒಂದೊಂದು ಪೇಜು ಆನ್ಸರ್ ಬರಿತೀನಿ, ಅಲ್ಲಿ ಹೆಂಗಿದೆಯೋ ಹಾಗೆ ಬರೆದ್ರೂ ನಂಗೆ ಕೊಡಲ್ಲ ಅಂತ ಇದ್ದ. ಹೋದ ಸಲ ಇರೋ ಮ್ಯಾಥ್ಸ್ ಟೀಚರು ತುಂಬ ಒಳ್ಳೆಯವರಾಗಿದ್ದರು, ಅವ್ರೇನು ಎತ್ತಿ ಎತ್ತಿ ಮಾರ್ಕ್ಸ್ ಕೊಡೋರು. ಅದಕ್ಕೆ ಈ ಸಲ ಇಂಗ್ಲೀಷಲ್ಲಿ ಕಮ್ಮಿ ಬರ್ತಾ ಇದೆ ಅಂದ. ಪರವಾಗಿಲ್ಲ ಮಗ, ಅವ್ರು ಹಂಗೆ ಮಾಡೋದೇ ಒಳ್ಳೇದು, ನಿನಗೆ ಬೋರ್ಡಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದೆ. ಅದೇ ಇವತ್ತು ಯಾವತ್ತೂ ನನ್ನ ಮಗ ಅಷ್ಟು ಚೆನ್ನಾಗಿ ಮಾತಾಡದೇ ಇರೋನು ಇವತ್ತು ನನ್ನ ಹತ್ರನೇ ಮಾತಾಡ್ದ. ಅವ್ರು ಡ್ಯಾಡಿ ಹತ್ರ ಮಾತೇ ಆಡಿಲ್ಲ, ಡ್ಯಾಡಿ ಹತ್ರ ಒಂದು ಸ್ವಲ್ಪ ಮಾತಾಡ್ದ ಅಷ್ಟೇ, ನನ್ನ ಹತ್ರನೇ ಜಾಸ್ತಿ ಮಾತಾಡ್ದ. ಅವ್ನ ಫೋನು ಅಷ್ಟೇ, ನನಗೆ ಫಸ್ಟ್ ಮಾಡ್ದ, ಅವ್ರ ಡ್ಯಾಡಿಗೆ ಮಾಡಲ್ಲ. ಇವತ್ತು ನಾವಿಬ್ಬರು ಒಟ್ಟಿಗೆ ಇದ್ವಲ್ಲ, ಹಾಗಾಗಿ ಫೋನ್ ಸಿಕ್ತು, ಬೇಗ ಮಾಡಿದ್ದ, ಸ್ನಾನ ಆಗಿರಲಿಲ್ಲಂತೆ. ಹೋದ ಸಲ ಫೋನ್ ಮಾಡಿದಾಗ ಏನಾಗಿತ್ತು ಅಂದರೆ, ನಾನು ಸಂಜೆ ಫೋನ್ ಮಾಡಿದ್ದ, ಹೊರಗಡೆ ಇದ್ದೆ ನಾನು, ಗಿಡಕ್ಕೆ ನೀ ಪಂಪ್ ಆನ್ ಮಾಡ್ಕೊಂಡು ಹೊರಗಡೆ ಇದ್ದೆ. ಆವಾಗ ಎರಡು ನಿಮಿಷ ಮಾಡಿ ಮಾತಾಡಿರಲಿಲ್ಲ ನಾನು, ಅದು ಹಾಗೆ ಹೋಗ್ಬಿಡ್ತು, ಇಟ್ ಇಸ್ಕೊಬಿಟ್ರಂತೆ ಕಾರನ್ನ. ಹಾಗಾಗಿ ಸುಮ್ಮನೆ ಹೋಯ್ತು ಮಮ್ಮಿ ಎರಡು ನಿಮಿಷ ಅಂತ ಅಂದ. ಇರಲಿ ಬಿಡು ಅಂದೆ. ನಾನು ಅವನು ಮಿಸ್ ಕಾಲ್ ನೋಡಿದೆ, ಆಮೇಲೆ ರಾತ್ರಿ ಮಾಡ್ತಾನೆ ಅಂತಲೂ ಅಂದ್ಕೊಂಡೆ, ಇಸ್ಕೊಬಿಟ್ರಂತೆ ಕಾರ್ಡನ್ನ. ಕೊಡ್ತಾರೆ ಒಂದೊಂದ್ಸಲ ಹತ್ತು ಗಂಟೆ ತನಕ ಕಾರ್ಡ್ ಕೊಡ್ತಾರೆ. ಹೋದ ಸಲ ಯಾಕೋ ಕೊಟ್ಟಿಲ್ಲ ಅನಿಸುತ್ತೆ, ಯಾಕೋ ಬೇಗ ಇಸ್ಕೊಂಡಿದ್ದಾರೆ ಅನಿಸುತ್ತೆ. ಅದೇ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಮಾಡಿದ್ದು, ಇವತ್ತು ರಜೆ ಇದೆಯಂತೆ, ಹಾಗಾಗಿ ಆರಾಮಾಗಿ ಕೆಲಸಗಳನ್ನೆಲ್ಲ ಮಾಡ್ಕೊತೀವಿ. ಹಾಗಾಗಿ ಆರು ಗಂಟೆಗೆ ಮಾಡಿದ್ದೆ. ಇಲ್ಲ ಅಂದರೆ ಲೇಟಾಗಿ ಮಾಡ್ತಾನೆ, ಸ್ವಲ್ಪ ಏಳು ಗಂಟೆ ಹಿಂಗೆ ಮಾಡ್ತಾನೆ. ಹಾಂ ಏಳು ಗಂಟೆಗೆ ಮಾಡ್ತಾನೆ ಯಾವಾಗಲೂ. ಇವತ್ತು ಸ್ವಲ್ಪ ಬೇಗನೆ ಮಾಡಿದ್ದ. ರಜೆ ಇದೆ ಅಂದ, ಎಂತಕ್ಕೆ ಅಂತ ಕೇಳಿದೆ, ನನಗೂ ಅವನು ಹೇಳಲಿಲ್ಲ. ಆಮೇಲೆ ಏನೇನೋ ಮಾತಾಡಿದ್ವಿ, ಹೇಳಲಿಲ್ಲ.
ಆರಾಮಿದ್ದಾನೆ ಮಗ, ಅದೇ ಒಂದು ಖುಷಿ. ಚೆನ್ನಾಗಿ ಓದ್ತಿದ್ದೀನಿ ಅಂತಿದ್ದಾನೆ. ಎಂತ ಮಾಡ್ತಾನೆ ಇನ್ನು ರಿಸಲ್ಟ್, ಅದು ರಿಸಲ್ಟ್ ಬಂದಮೇಲೆ ಗೊತ್ತಾಗೋದು ಏನೇನಾಗುತ್ತೆ ಅಂತ ಹೇಳಿ. ಈ ಸಲ ಪರವಾಗಿಲ್ಲ, ಹೋದ ಸಲಕ್ಕಿಂತೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾನೆ. ನಾನಂತೂ ಪ್ರತಿ ಸಲನೂ ಹೇಳೋದು ಅವನಿಗೆ, ಚೆನ್ನಾಗಿ ಓದ್ಕೊ ಮಗ, ಚೆನ್ನಾಗಿ ಓದ್ಕೊ, ನಾನು ಬೇರೆ ಏನೂ ಕೇಳಲ್ಲ, ಹಾಸ್ಟೆಲಲ್ಲಿ ಏನಾಗ್ತಿದೆ ಅದು ಇದು ಏನೂ ಕೇಳಲ್ಲ, ಓದ್ಕೊ ಅಷ್ಟೇ ಹೇಳೋದು. ನಾವು ಕಳಿಸಿರೋದೇ ಅದಕ್ಕಲ್ವ, ಓದ್ಕೊ ಚೆನ್ನಾಗಿ. ಒಂದು ನಾವು ಹೋಗಿ ಕಳ್ಸಿರೋದೇನಕ್ಕೆ, ಅದನ್ನೊಂದು ಮುಗಿಸ್ಕೊಂಡು ಬಂದರೆ ನಮಗೂ ಸಂತೋಷ, ಅವನಿಗೂ ಸಂತೋಷ. ಪಾರಿವಾಳ ಮತ್ತೆ ಬಂದು ಕುತ್ಕೊಂಡಿದ್ದೆ ನಾನು. ಇವನು ಈಗ ಒಂದು ಸಲ ಬೆರೆಸಿ ಬಂದ ನಮ್ಮ ಮನೆಯವರು ಇದು ಮಾಡಿದಾಗ. ಈಗ ಅದು ಗುಡ್ರು ಹಾಕಿದ್ರು ಸುಮ್ಮನೆ ಕುತ್ಕೊಂಡಿಯ. ಕೆಲಸ ಮಾಡ್ಕೊತೀನಿ, ಇವತ್ತು ಲೇಟ್ ಆಗುತ್ತೆ ತಿಂಡಿನೂ, ಆರಾಮಾಗಿ ಮಾಡ್ಕೊತೀನಿ. ಹ್ಞೂ ಕಾಯಿ ತುರ್ಕೊಂಡಿಲ್ಲ, ಎರಡು ಕಾಯಿ ಒಡ್ಕೊಟ್ಟೋಗಿದ್ದಾರೆ. ಆಮೇಲೆ ಕಾಯಿ ತುರ್ಕೊಂಡು ಆಮೇಲೆ ತಾಲಿಪಟ್ಟಿಗೆ ರೆಡಿ ಮಾಡಲೋ ಎಂತ ಮಾಡಲೋ ಗೊತ್ತಿಲ್ಲ. ಸಬ್ಬಸಿಗೆ ಸೊಪ್ಪು ಏನೂ ಇಲ್ಲ, ನಂಗೆ ಸಬ್ಬಸಿಗೆ ಸೊಪ್ಪು ಹಾಕಿದರೆ ತಾಲಿಪಟ್ಟು ಇಷ್ಟ ಆಗಲ್ಲ, ನಂಗೆ ಸೌತೆಕಾಯಿ ತಾಲಿಪಟ್ಟೆ ಇಷ್ಟ ಆಗೋದು. ಓನಮ್ಮ ಹ್ಞೂ ಸಿಮ್ಮಣಿ ಹ್ಞೂ ಹ್ಞೂ ಹಂಗಾತ ಮಕ್ಕಂಡು ನನ್ನ ಹತ್ರ ಮುದ್ದು ಮಾಡಿಸ್ಕೊತ ಇದ್ದೆ. ಈಗ ರಂಗೋಲಿ ಹಾಳು ಮಾಡಬೇಡ, ಅರ್ಧ ಹಾಳು ಮಾಡಿ ಆಯ್ತು ಈಗ. ಹ್ಞೂ ಇಳಿ ಕೆಳಗಿಳಿ, ಕಟ್ಲಾ? ಅವ್ರ ಡ್ಯಾಡಿ ಕಟ್ಟೋಗಿದ್ರು, ಆಮೇಲೆ ನಾನೇ ಬಿಟ್ಟೆ ಪಾಪ. ನೋಡಿ ನೋಡಿ ಆಟ ಆಡ್ತಿದ್ದ ನನ್ನ ಹತ್ರ. ಗುಂಡಮ್ಮ ಗುಂಡಮ್ಮ. ಹ್ಞೂ ಹ್ಞೂ ಶಾಕ್ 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 ಶಾಕ್. ಎದ ಅಣ್ಣ ಫೋನ್ ಮಾಡಿದ್ದೆ ಇವತ್ತು, ಸಿಂಬುನೇ ಅಣ್ಣ. ಯಾಕೋ ಇವತ್ತು ಸಿಂಬುನ್ ಕೇಳಲೇ ಇಲ್ಲಪ್ಪ. ಇಲ್ಲದ್ರೆ ಸಿಂಬುನ್ ಕೇಳದೇ ಇರಲ್ಲ ಅವ. ಲೆಟ್ರ್ ಬರೆದ್ರೂ ಶಿಂಬುನ್ ಕೇಳ್ತಾನೆ, ಫೋನ್ ಮಾಡಿದ್ರೂ ಶಿಂಬುನ್ ಕೇಳ್ತಾನೆ. ಶಿಂಬು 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 ಹಿಂಗೆ ಮಾಡಿ ಮುದ್ದು ಮಾಡಿಸ್ಕೋಬೇಕು ಅವನೊಂದ್ಸಲ. ಹ್ಞೂ ಸಾಕು, ಕೆಳಗು ರಂಗೋಲಿ ಹಾಳು ಮಾಡ್ತೀಯ, ಕೆಳಗು. ಇವತ್ತು ಎದ್ದಿದ್ದು ಲೇಟು ಕಣಲೇ, ಡಾಡಿಗೆ ತಿಂಡಿ ಮಾಡಬೇಕು, ಎಂಟೂವರೆ ಒಂಬತ್ತು ಗಂಟೆ ಬರ್ತಾರೆ ಡಾಡಿ. ಆ ಫೋನ್ ಕಾಲ್ ಬರೋದನ್ನು ಕಾಯೋದ್ರಲ್ಲೇ ಒಂದು ಮಜಾ ಅಂತ ಇರುತ್ತೆ. ನನ್ನ ವೀಡಿಯೋ ಯಾವಾಗಲೂ ಲೇಟ್ ಅಲ್ವಾ, ಇದು ಒಂದು ವಾರದ <laughs> ವೀಡಿಯೋನೇ. ಯಾಕಂದರೆ ನಾನು ಹಬ್ಬದ ವೀಡಿಯೋ ಎಲ್ಲ ಹಾಕಿ ಆಮೇಲೆ ಹಳೆ ವೀಡಿಯೋಗಳೆಲ್ಲನೆಲ್ಲ ಪೋಸ್ಟ್ ಮಾಡೋಷ್ಟೊತ್ತಿಗೆ. ಹಾಗೆ ನಿಮಗೆ ನಾನು ಸ್ವಲ್ಪ ದಿನದಲ್ಲಿ ಒಳ್ಳೆ ವೀಡಿಯೋಗಳು ಕೂಡ ಬರುತ್ತೆ. ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ದಿನದಲ್ಲಿ ನಿಮಗೆಲ್ಲ ಇಷ್ಟ ಆಗುವಂಥ ವೀಡಿಯೋಗಳು ಕೂಡ ಬರುತ್ತೆ. ಅದೇನೋ ಒಂಥರ ಫೋನ್ ಕಾಲ್ ಕಾಯೋದ್ರಲ್ಲೂ ಒಂಥರ ಮಜಾ ಅಂತಾರಲ್ವ, ಹಾಗೆ. ನಾನು ಶುಕ್ರವಾರ ಆಯಿತು ಅಂದರೆ ನನಗೆ ಬೆಳಗಿನ ಜಾವ ಬೇಗ ಎಚ್ಚರ ಆಗಿಬಿಡುತ್ತೆ. ಇವತ್ತು ತಾಲಿಪಟ್ಟು ಮಾಡ್ತಾಯಿದ್ದೀನಿ. ರಾಗಿ ಹಿಟ್ಟು ಹಾಗೆ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ನಾನು ಹಾಕ್ತಾಯಿಲ್ಲ, ಜೋಳ ಮತ್ತು ರಾಗಿ ಹಿಟ್ಟು ಮಾಡಿಸಿ ತುಂಬ ದಿನ ಆಗಿತ್ತು. ಹಾಗಾಗಿ ನಾನು ಅದಕ್ಕೆ ಜೋಳದ ಹಿಟ್ಟು ನನಗೆ ಯಾಕೋ ಡೌಟ್ ಬಂತು, ಸ್ವಲ್ಪ ಸಾಣಿಸಿ ಹಾಕಿದೆ, ಹುಳ ಏನೂ ಇರಲಿಲ್ಲ. ರಾಗಿ ಹಿಟ್ಟು ಚೆನ್ನಾಗೇ ಇತ್ತು. ನನಗೆ ಯಾಕೋ ಅದು ಹಾಗೆ ಡೌಟ್ ಬಂದಮೇಲೆ ಸಮ ಅಂದರೆ ಅದು ಡೌಟ್ ಕ್ಲಿಯರ್ ಮಾಡ್ಕೊಬಿಡ್ಬೇಕು. ಹಾಗಾಗಿ ನಾನು ಅದನ್ನು ಸಾಣಿಸಿ ಹಾಕಿದೆ. ಹಾಗೆ ಈರುಳ್ಳಿನೂ ಕೂಡ ನಾನು ತುರಿದು ಈ ಥರ ಹಾಕ್ತಾಯಿದ್ದೀನಿ. ತಾಲಿಪಟ್ಟಿಗೆ ಈ ಥರ ತುರಿದು ಹಾಕಿದ್ರೆ ಸ್ವಲ್ಪ ನೀರು ಹಾಕ ಅದು ಕಮ್ಮಿ ನೀರು ಹಾಕಬೇಕಾಗುತ್ತೆ. ಯಾಕಂದರೆ ನಾವು ಈ ಥರ ತುರಿಯೋದ್ರಿಂದ ಈರುಳ್ಳಿ ಕೂಡ ನೀರನ್ನು ಜಾಸ್ತಿ ಬಿಟ್ಬಿಡುತ್ತೆ. ನಾನು ಆಲೂ ಪರಾಟ ಎಲ್ಲ ಮಾಡ್ತೀನಲ್ವ, ಆವಾಗಿಂದ ನಾನು ಈ ಥರ ತುರಿದು ಹಾಕೋ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಇವತ್ತು ಸೌತೆಕಾಯಿ ಜಾಸ್ತಿ ಹಾಕಿ ತಾಲಿಪಟ್ಟನ ಮಾಡ್ತೀನಿ. ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಎರಡೂ ಹಾಕಿದಾಗ ಸ್ವಲ್ಪ ಗಟ್ಟಿ ಬರುತ್ತೆ ತಾಲಿಪಟ್ಟು. ಅದಕ್ಕೆ ಏನು ಮಾಡಬೇಕಂದ್ರೆ ನೀವು ಸೌತೆಕಾಯಿನ ಸ್ವಲ್ಪ ಜಾಸ್ತಿ ಹಾಕಿ, ಆವಾಗ ತಾಲಿಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನಿವತ್ತು ಕೈಯಲ್ಲೇ ತಟ್ಟುಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿನೇ ನಾನು ಎರಡು ಸೌತೆಕಾಯಿನ ಹಾಕಿದ್ದೀನಿ. ನಾನು ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಉಪ್ಪು ಹಾಕಿ ಅನ್ನನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಾದೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ತುಂಬ ಚೆನ್ನಾಗಾಗುತ್ತೆ. ಈ ಥರ ನೀವು ಮಾಡಿ ನೋಡಿ ತಾಲಿಪಟ್ಟನ್ನ. ನಾನು ಬೆಂಗಳೂರು ಕಡೆ ಎಲ್ಲ ನಾನು ರೊಟ್ಟಿ ಅಂತ ಮಾಡ್ತಾರೆ, ಅಂದರೆ ಅಕ್ಕಿ ರೊಟ್ಟಿ ಅಂತ ಈ ತಾಲಿಪಟ್ಟಿಗೆ ಹೇಳ್ತಾರೆ. ನಾವು ಅಕ್ಕಿ ರೊಟ್ಟಿ ಅಂದರೆ ಅಕ್ಕಿ ರೊಟ್ಟಿಗೆ ಏನೂ ಹಾಕಲ್ಲ, ಜಸ್ಟ್ ಅಕ್ಕಿ ಹಿಟ್ಟು ಅನ್ನ ಹಾಕಿ ಹಿಟ್ಟು ಕುಡಿಸ್ತೀವಿ ಅಷ್ಟೇ. ನಾವು ಇದಕ್ಕೆ ತಾಲಿಪಟ್ಟು ಅಂತ ಹೇಳ್ತೀವಿ. ಅವರು ಅರಿಶಿನ ಮತ್ತು ಅಚ್ಕಾರದ ಪುಡಿ ಹಾಕಲ್ಲ, ಹಸಿಮೆಣಸು ಹಾಕ್ತಾರೆ. ಬಿಳಿನೇ ಇರುತ್ತೆ ರೊಟ್ಟಿ, ಅದಕ್ಕೆ ಅವ್ರು ರೊಟ್ಟಿ ರೊಟ್ಟಿ ಅಂತಾರೆ. ಅದಕ್ಕೆ ನಾವು ತಾಲಿಪಟ್ಟು ಅಂತೀವಿ. ಅದಕ್ಕೆ ಎಲ್ಲ ಥರ ತರಕಾರಿ ಹಾಕ್ತಾರೆ. ನಾನಿವತ್ತು ಕ್ಯಾರೆಟ್ ಹಾಕಿಲ್ಲ, ಕ್ಯಾರೆಟ್ ಕೂಡ ಹಾಕ್ಬೋದು ನೀವು. ನಿಮ್ಗೆ ಏನು ತರಕಾರಿ ಇರುತ್ತೋ ಮನೇಲಿ ಎಲ್ಲದನ್ನು ತುರಿದು ಹಾಕಿ ಚೆನ್ನಾಗಾಗುತ್ತೆ. ಬೇಕಿದ್ರೆ ನೀವು ಕೋಸಿರುತ್ತೆ ಗೊತ್ತಾ, ಗೆಡ್ಡೆಕೋಸು, ಅದನ್ನು ಕೂಡ ಹಾಕ್ಬೋದು, ನವಿಲು ಕೋಸು ಹಾಕ್ಬೋದು. ತರಕಾರಿ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಾಗುತ್ತೆ. ಆದರೆ ಸೌತೆಕಾಯಿನ ಸ್ವಲ್ಪ ಜಾಸ್ತಿ ತುರಿದು ಹಾಕಿದ್ರೆ ತುಂಬ ಚೆನ್ನಾಗೇ ಆಗುತ್ತೆ. ಹಾಗೆ ತಾಲಿಪಟ್ಟಿಗೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ತಾಲಿಪಟ್ಟಿಗೆ ನೀವು ಇನ್ನೂ ಒಂಥರ ಮಾಡ್ಬೋದು. ಅನ್ನನ ನಾನು ರೊಟ್ಟಿಗೆಲ್ಲ ಹಿಟ್ಟು ಕುಡ್ಸ್ಕೊತೀನಲ್ವ, ಆ ಥರ ಹಿಟ್ಟು ಕುಡ್ಸ್ಕೊಂಡು ಕೂಡ ಮಾಡ್ಬೋದು. ಆವಾಗ ನಿಮಗೆ ತಟ್ಟ ಅವಶ್ಯಕತೆ ಇರಲ್ಲ. ನೀವು ಈಗ ಹಪ್ಪಳ ಮಾಡೋ ಮಿಷನ್ನು ಅಥವಾ ರೊಟ್ಟಿ ಮಿಷನಲ್ಲಿ ಕೂಡ ಆರಾಮಾಗಿ ಮಾಡ್ಬೋದು. ಹಾಗೆ ಇವತ್ತು ಸ್ವಲ್ಪ ಎದ್ದಿದ್ದು ಕೂಡ ಲೇಟ್ ಆಗಿತ್ತಲ್ವ, ಹಾಗಾಗಿ ಟೀ ಕುಡಿಯೋಣ, ಆ ಟೈಮಿಗೆ ಟೀ ಕುಡಿಬೇಕು ಅಂತ ಅನ್ಸುತ್ತಲ್ವ, ಅದಕ್ಕೆ ಟೀನ ಮಾಡ್ಕೊತಾ ಇದ್ದೀನಿ. ತಾಲಿಪಟ್ಟು ಅದೇನು ಗೊತ್ತಾ, ಕಲಸಿದ ತಕ್ಷಣ ತಟ್ಟಬೇಕಾಗುತ್ತೆ. ನಮ್ಮನೆಯವ್ರು ಬರೋ ಟೈಮಿಗೆ ಮಾಡೋಣ ಅಂತೇಳಿ ಅದೆಲ್ಲದನ್ನು ಹಾಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಸೌತೆಕಾಯಲ್ಲೂ ನೀರಿನ ಅಂಶ ಇರುತ್ತೆ, ಅದರಲ್ಲಿ ನಾನು ಈರುಳ್ಳಿ ಬೇರೆ ತುರಿದಿದ್ದೀನಲ್ವ, ಅದರಲ್ಲೂ ತುಂಬ ನೀರಿನ ಅಂಶ ಬಿಟ್ಕೊಬಿಡುತ್ತೆ. ಹಾಗಾಗಿ ತಟ್ಟೋದ್ಕಿಂತ ಒಂದು ಸ್ವಲ್ಪ ಮುಂಚೆ ಈ ಥರ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಸೌತೆಕಾಯಿ ಹಾಕಿ ಮಾಡಿ ನೋಡಿ ತಾಲಿಪಟ್ಟನ, ತುಂಬ ಚೆನ್ನಾಗಿ ಆಗುತ್ತೆ. ತುಂಬ ಚೆನ್ನಾಗಾಗಿತ್ತು ಇವತ್ತು. ನಾನು ಅವತ್ತೊಂದು ಸಲ ಮಾಡಿದಾಗ ಸೌತೆಕಾಯಿ ಹಾಕಿರಲಿಲ್ಲ, ಜೋಳದ ಹಿಟ್ಟು ರಾಗಿ ಹಿಟ್ಟು ಹಾಕಿ ಮಾಡಿದ್ದೆ, ತುಂಬ ಗಟ್ಟಿಯಾಗಿಬಿಟ್ಟಿತ್ತು. ಆದರೆ ಇದು ಮಾತ್ರ ತುಂಬ ಸಾಫ್ಟಾಗಿ ಬಂದಿತ್ತು. ನೀವು first time ಮಾಡೋದಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಜಿಗುಟು ಬರೋದಿಲ್ಲ. ಈ ಹಿಟ್ಟು ಜೋಳದ ಹಿಟ್ಟು ಮತ್ತು ರಾಗಿ ಹಿಟ್ಟು ಜಿಗುಟಿರಲ್ಲ. ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಜಿಗುಟು ಬರುತ್ತೆ. ಈಗ first time ಯಾರಾದರೂ ಮಾಡ್ತೀವಿ ತಟ್ಟಕ್ಕೆ ಬರೋದಿಲ್ಲ ಅನ್ನೋರು ಈ ಥರ ಮಾಡ್ಕೊಬೋದು. ನಮಗೆಲ್ಲ ಇದು ಅಭ್ಯಾಸ ಇರೋದ್ರಿಂದ ನಾನು ಅಕ್ಕಿ ಹಿಟ್ಟನ್ನು ಹಾಕಿಲ್ಲ, ಸ್ವಲ್ಪ ಅನ್ನ ಹಾಕಿರೋದ್ರಿಂದ ಅಕ್ಕಿ ಹಿಟ್ಟು ಹಾಕೋದು ಬೇಡ ಅಂತ. ಯಾವಾಗಲೂ ನಾವು ಅನ್ನದ್ದೇ ಜಾಸ್ತಿ ತಿಂತೀವಲ್ವ, ತುಂಬ ಜನ ಹೇಳ್ತೀರ ಕೂಡ ರೈಸನ್ನ ಸ್ವಲ್ಪ ಕಮ್ಮಿ ಮಾಡಿ ಬೇರೆದನ್ನೆಲ್ಲ ಜಾಸ್ತಿ ಮಾಡಿ ಅಂತ. ಅದೇನಾಗುತ್ತೆ ಗೊತ್ತಾ, ನಾವು ಹೇಗೆ ಊಟ ತಿಂಡಿ ಮಾಡಿ ಬೆಳೆದಿರ್ತೀವೋ ಅದೇ ಥರ ಅಲ್ವ. ನಮ್ಮಲ್ಲಿ ಈ ಕಡೆ ಸ್ವಲ್ಪ ರೈಸ್ ಜಾಸ್ತಿ ಯೂಸ್ ಮಾಡ್ತೀವಿ, ಕೆಲವೊಂದು ಕಡೆ ಗೋಧಿ ಯೂಸ್ ಮಾಡ್ತಾರೆ, ಕೆಲವೊಂದು ಕಡೆ ಜೋಳ ಯೂಸ್ ಮಾಡ್ತಾರೆ. ಈಗ ಮಂಡ್ಯ ಸೈಡ್ ಹೋದರೆ ಮುದ್ದೆ ರಾಗಿ ಜಾಸ್ತಿ ಯೂಸ್ ಮಾಡ್ತಾರೆ. ನಮ್ಮ ಮಲೆನಾಡಲ್ಲಿ ನಾವು ಸ್ವಲ್ಪ ಅಕ್ಕಿನ ಜಾಸ್ತಿ ಯೂಸ್ ಮಾಡ್ತೀವಿ. ನಮಗೆ ಮಧ್ಯಾಹ್ನ ಅನ್ನ ಸಾರು ಬೇಕು, ಬೆಳಗ್ಗೆ ಕಡುಬು ದೋಸೆ ರೊಟ್ಟಿ ಬೇಕು, ದೋಸೆ ಕಮ್ಮಿ, ರೊಟ್ಟಿನೇ ಜಾಸ್ತಿ ಬೇಕಾಗುತ್ತೆ. ನಾನು ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಹಾಗೆಯೇ ಅದೇ ಹಾಗಾಗಿ ನಮಗೆ ನಮಗೆ ಅದು ಫುಡ್ ತಿಂದು ತಿಂದು ಅದೇ ಅಭ್ಯಾಸ ಆಗಿರೋದ್ರಿಂದ ಬೇರೆದು ಏನು ತಿಂದರೂ ನಮಗೆ ಸಮಾಧಾನ ಅಂತ ಅನಿಸಲ್ಲ. ರೈಸ್ ಐಟಮ್ ತಿಂದರೆ ಮಾತ್ರ ನಮಗೆ ಸಮಾಧಾನ ಅಂತ ಅನಿಸುತ್ತೆ. ಹಾಗೆ ನಾನು ಕಾಯಿ ಬಜ್ಜಿನ ಮಾಡ್ತಾ ಇದ್ದೀನಿ. ನಾನು ಕಾಯಿ ಬಜ್ಜಿಗೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕಾಯಿನ ಹಾಕಿ ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೊತೀನಿ. ಹಾಗೆ ರುಬ್ಬೋದ್ರಿಂದ ಏನಾಗುತ್ತೆ ಅಂದರೆ ಒಂಥರ ಗಟ್ಟಿ ಬರುತ್ತೆ. ಅಂದರೆ ತುಂಬ ಅಲ್ಲ, ಪಲ್ಸ್ ರೌಂಡಲ್ಲಿ ಒಂದು ಎರಡು ಸಲ ಅಷ್ಟೇ ಗುರ್ರು ಅನ್ಸ್ಕೊತೀನಿ ಅಷ್ಟೇ. ಹಾಗೆ ಕಾಯಿ ಕೂಡ ಹೋಗಿ ತುರ್ಕೊಂಡು ಬಂದೆ. ಇದಕ್ಕೂ ಬೇಕಲ್ಲ, ಏನದು ತಾಲಿಪಟ್ಟಿಗೂ ಬೇಕು ಅಂತ ಹೇಳಿ. ತಾಲಿಪಟ್ಟು ಮಾಡದೆ ಕೂಡ ತುಂಬ ದಿನ ಆಗಿತ್ತು ನಾನೂ. ಇವತ್ತು ಯಾಕೋ ಬೆಳಗ್ಗೆ ನೆನಪಾಯಿತು. ಮತ್ತು ರಾಗಿ ಹಿಟ್ಟು ಕೂಡ ಜಾಸ್ತಿ ಇರೋದ್ರಿಂದ ಗೋಧಿ ಹಿಟ್ಟನ್ನು ಸಾರಿ ಜೋಳದ ಹಿಟ್ಟು ಕೂಡ ಖಾಲಿ ಮಾಡಬೇಕಾಗಿತ್ತು. ಅದು ತುಂಬ ದಿನ ಇಟ್ಟರೆ ಅದು ಜಿಗುಟನ್ನೋ ಅಂಶ ಹೋಗಿಬಿಡುತ್ತೆ. ಈ ಆಲ್ರೆಡಿ ಮಾಡಿಸಿನೇ ನಾನು ಎರಡು ತಿಂಗಳು ಆಗೋಗಿದೆ. ನಾನು ಜೋಳನೂ ಕೂಡ ತುಂಬ ಯೂಸ್ ಮಾಡ್ತಾಯಿಲ್ಲ. ನಮ್ಮನೆಯವರು ಮುಂಚೆಲ್ಲ ಜೋಳದ ರೊಟ್ಟಿನ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಇವಾಗ ಯಾಕೋ ಗೊತ್ತಿಲ್ಲ ಅವ್ರು ಅಷ್ಟು ಇಷ್ಟಪಡ್ತಾಯಿಲ್ಲ. ಹಾಗಾಗಿ ನಾನು ಸು ಸ್ವಲ್ಪ ನನ್ನ ಫುಡ್ ಸ್ಟೈಲು ಬದಲಾಗ್ಬಿಟ್ಟಿದೆ. ಅವ್ರು ತಿಂದಿರೋದಕ್ಕೆ ನಾನು ಕೂಡ ಜೋಳದ ರೊಟ್ಟಿ ಮಾಡ್ತಾಯಿಲ್ಲ. ಅಟ್ಲೀಸ್ಟ್ ಈ ರೂಪದಲ್ಲಾದರೂ ಹೊಟ್ಟೆಗೆ ಹೋಗಲಿ ಅಂತೇಳಿ ನಾನು ಜೋಳ ಮತ್ತು ರಾಗಿ ಹಾಕಿನೇ ತಾಲಿಪಟ್ಟು ಮಾಡಿದೆ. ಕಾಯಿನ ನಾನು ಮಿಕ್ಸಿ ಮಾಡಿಕೊಂಡೆ ಅಲ್ಲ, ಅದಕ್ಕೆ ಸ್ವಲ್ಪ ಮೊಸರು ಮತ್ತು ಹಾಲು ಹಾಕಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿದ್ರೆ ಬಜ್ಜಿ ರೆಡಿ ಆಗುತ್ತೆ. ಬೇಕಿದ್ದರೆ ನೀವು ಹಸಿಮೆಣಸನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಸಾಸಿವೆ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೂ ಕೂಡ ಬರುತ್ತೆ. ನಾನು ಇದೇ ಥರ ಮಾಡ್ತೀನಿ, ಚೆನ್ನಾಗಾಗುತ್ತೆ. ನಮ್ಮಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಬೂದಿಲಿ ಕೆಂಡದಲ್ಲಿ ಹಸಿಮೆಣಸನ್ನ ಸುಟ್ಟು ತುಂಬ ಹಸಿಮೆಣ್ಸು ಹಾಕಿ ಅದು ಕೂಡ ಚೆನ್ನಾಗುತ್ತೆ. ಮೆಣಸಿನ್ಕಾಯಿ ಬಜ್ಜಿ ಅಂತ ಹೇಳ್ತಾರೆ, ಅದನ್ನು ಕೂಡ ಮಾಡ್ತಾರೆ. ನಾನು ಅಕ್ಕಿ ಹಿಟ್ಟನ್ನು ಆಲ್ರೆಡಿ ಮಿಕ್ಸಿ ಮಾಡಿರೋದ್ರಿಂದ ಇದನ್ನೇ ತುಂಬ ನಾದೋದು ಬೇಡ, ಮತ್ತು ತುಂಬ ನೀರಿನ ಅಂಶ ಇತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಇದೇ ಥರ ನಾದ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಆ ಥರ ಏನಾದರೂ ಹಾಕ್ಬೋದು. ನನಗೆ ಸಬ್ಬಸಿಗೆ ಸೊಪ್ಪು ಇಷ್ಟ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪ ಸಬ್ಬಸಿಗೆ ಸೊಪ್ಪಿಂದ ದೂರ. ಚಿನ್ನಿ ಏನಾದರೂ ಬಂದರೆ ಮಾತ್ರ ಸ್ವಲ್ಪ ನಾವು ಸಬ್ಬಸಿಗೆ ಸೊಪ್ಪನ್ನ ಮನೆಗೆ ತರ್ತೀವಿ.
ನಾನು ತಾಲಿಪಟ್ಟನ ಇವತ್ತು ಬಾಳೆ ಎಲೆ ತಂದುಬಿಟ್ಟು ತಟ್ಟೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಮತ್ತೆ ಯಾರು ಹೋಗಿ ಬಾಳೆ ಎಲೆ ಎಲ್ಲ ಕೊಯ್ಕೊಂಬರ್ತಾರೆ ಅಂತ ಹೇಳಿ ಈಗ ನಮ್ಮ ಮನೆಯವರು ಅಷ್ಟೇ ಬಾಳೆ ಎಲೆ ತರೋದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ನಾವು ಯಾವಾಗಲೂ ಬಾಳೆ ಎಲೆಯಲ್ಲೇ ಊಟ ಮಾಡೋದು, ಯಾಕಂದರೆ ಅದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಪಾತ್ರೆ ಕೂಡ ತೊಳೆಯೋದು ಉಳಿಯುತ್ತಲ್ವ, ಹಾಗಾಗಿ ತರೋದನ್ನೇ ಮರ್ತು ಬಿಟ್ಟಿದ್ದಾರೆ. ಮತ್ತು ನಾನು ಹಿಂದ್ಗಡೆ ಹೋಗಿ ಯಾರು ಕೊಯ್ಕೊಂಬರ್ತಾರೆ ಅಂತೇಳಿ ಹಾಗೆ ತಾಲಿಪಟ್ಟನ್ನ ಕವರಲ್ಲೇ ಈ ಥರ ತಟ್ತಾ ಇದ್ದೀನಿ. ಕೆಲವೊಬ್ಬರೆಲ್ಲ ಬಿಳಿ ಬಟ್ಟೆ ಮೇಲೆ ಕೂಡ ತಟ್ಬಿಟ್ಟು ಬೇ ಮಾಡ್ತಾರೆ. ನನಗೆ ಈ ಥರ ಕವರಿಗೆ ತಟ್ಬಿಟ್ಟು ನಾನು ಚಿಬ್ಲಕ್ಕೆ ಹಾಕಿ ಹಾಕ್ತೀನಿ. ಇಲ್ಲಾಂದರೆ ಬಟರ್ ಪೇಪರ್ ಇರುತ್ತೆ ಗೊತ್ತಾ, ಅದರಲ್ಲಿ ಕೂಡ ಹೋಳಿಗೆ ಎಲ್ಲ ಮಾಡ್ತಾರಲ್ವ, ಅದರಲ್ಲೂ ಕೂಡ ಮಾಡ್ಬೋದು. ನನ್ನ ಹತ್ರ ಬಟರ್ ಪೇಪರ್ ಏನಿಲ್ಲ, ಹಾಗಾಗಿ ನಾನು ಯಾವಾಗಲೂ ಬಾಳೆಲೆ ಇಲ್ಲ ಅಂದರೆ ಈ ಥರ ಕವರ್ ಮೇಲೇ ತಟ್ಟಿ ಮಾಡ್ತೀನಿ. ಆದರೆ ಇದು ತಾಲಿಪಟ್ಟು ಬೇಯೋದು ಲೇಟ್ ಆಗಿಬಿಡುತ್ತೆ. ನಮ್ಮನೆಯವ್ರು ಇನ್ನೇನು ಊರಿಂದ ಹೊರಟೆ ಅಂತ ಹೇಳಿದ್ರು, ಅಷ್ಟೊತ್ತಿಗೆ ನಾನು ತಾಲಿಪಟ್ಟನ್ನ ತಟ್ತಾ ಇದ್ದೆ. ಅವ್ರು ಬರೋಷ್ಟೊತ್ತಿಗೆ ಬಿಸಿ ಬಿಸಿ ಇದು ಕೊಡೋದಕ್ಕೆ ಚೆನ್ನಾಗಾಗುತ್ತೆ ಅಂತ. ಈ ತಾಲಿಪಟ್ಟಿಗೆ ಅಂದರೆ ಬರೀ ಬೆಣ್ಣೆ ಹಚ್ಕೊಂಡು ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಬೇಯಿಸ್ತೀನಿ.
ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಎಷ್ಟು ಈಸಿಯಾಗಿ ನೀವು ತಾಲಿಪಟ್ಟನ್ನ ತಟ್ಬೋದು. ಸೌತೆಕಾಯಿ ಹಾಕಿರೋದ್ರಿಂದ ನಾನು ನೀರು ಹಾಕಿ ನಾದಲೇ ಇಲ್ಲ, ಹಾಗೆ ಅದನ್ನು ಅದರಲ್ಲೇ ಇರೋ ನೀರಲ್ಲೇ ಈ ಥರ ಮಾಡಿದೆ. ಮತ್ತು ಅದು ಒಂದು ಸ್ವಲ್ಪ ಹೊತ್ತಾದ ನಂತರ ನೀರು ಬಿಡ್ತಾ ಬರುತ್ತೆ, ಉಪ್ಪು ಹಾಕೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ನೀರು ಬಿಡ್ತಾ ಬರುತ್ತೆ. ಟೈಮ್ ನೋಡ್ಬೋದು, ಒಂಬತ್ತುವರೆ ಆಗಿದೆ. ನಮ್ಮ ಮನೆಯವರು ಇನ್ನೂ ಆದರೂ ಬಂದಿಲ್ಲ. ನಾನು ಒಂದೆರಡು ತಾಲಿಪಟ್ಟನ್ನ ಬೇಯಿಸ್ಬಿಟ್ಟು ಆಮೇಲೆ ಸ್ಟವ್ನ ಆಫ್ ಮಾಡಿದೆ, ಯಾಕಂದರೆ ಅವ್ರು ಇನ್ನೂ ಬಂದು ಬರದೇ ಇರೋದನ್ನು ನೋಡಿ. ನಮ್ಮ ಸಿಂಬನೂ ಕಾಯ್ತಾ ಇದ್ದಾನೆ. ಮತ್ತು ತಾಲಿಪಟ್ಟು ವಾಸನೆ ಬರ್ತಾ ಇದೆಯಲ್ಲ, ತುಂಬ ರಗಳೆ ಮಾಡ್ತಾ ಇದ್ದ ಒಳಗೆ ಬರ್ತೀನಿ ಅಂತ ಹೇಳಿ. ಅಂದು ಗೊತ್ತಲ್ವ, ನಮಗಿಂತನೂ ನಾಯಿಗಳಿಗೆ ಆ ಘಮ ಬರೋದು ಜಾಸ್ತಿ. ಅವನಿಗೂ ಹಸಿವಾಗಿತ್ತಾರೆ. ನಾನು ಕೂಡ ಅನ್ನ ಹಾಕಿ ಇರಲಿಲ್ಲ. ಇನ್ನೇ ನಮ್ಮನೆಯವ್ರು ಬರ್ತೆ ಬರ್ತಾರೆ ಅಂತ ಹೇಳಿ. ಯಾಕೆ ಯೂಶ್ವಲಿ ಅವರೇ ಯಾವಾಗಲೂ ಅನ್ನ ಹಾಕೋದು. ಅವ್ರು ಏನಾದರೂ ಇನ್ ಕೇಸ್ ಅವ್ರು ಇಲ್ಲ ಅಂದರೆ ಮಾತ್ರ ನಾನು ಹಾಕ್ತೀನಿ ಅಷ್ಟೇ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು, ಲೇಟಾಗೆ ಬಂದರು. ಪೇಟೆಯಲ್ಲಿ ಸ್ವಲ್ಪ ಕೆಲಸ ಇತ್ತಂತೆ, ಬಂದು ತುಂಬ ಹೊತ್ತಾಗಿತ್ತಂತೆ. ಪೇಟೆಯಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಲೇಟಾಗಿ ಬಂದರು. ನಮ್ಮ ಮನೆಯವರು ಇವತ್ತು ಊರಿಂದ ಏನು ಕದ್ಕೊಬಂದಿದ್ದಾರೆ ನೋಡಿ, ಅವ್ರ ಚಿಕ್ಕಪ್ಪನ ಮನೆಯಿಂದ ಸೌತೆಕಾಯಿ ಕದ್ಕೊಬಂದಿದ್ದಾರೆ. ಅವ್ರು ಅದೇ ನನಗೆ ಹೇಳ್ತಾ ಇದ್ರು, ನೋಡು ಏನು ಕದ್ಕೊಬಂದಿದ್ದೀನಿ ಅಂತ ಹೇಳಿ. ಇದು ನಾನು ನಗ್ತಾ ಇದ್ದೆ, ಎಲ್ಲ ಬಿಟ್ಟು ಸೌತೆಕಾಯಿ ಕದ್ಕೊಬಂದಿದ್ದೀರಾ ಅಂತ. ಹಾಗೆ ಒಂದಷ್ಟು ತರಕಾರಿಗಳ್ನು ತ ಕೂಡ ತೊಗೊಬಂದಿದ್ದಾರೆ. ನಾವೀಗ ಸಂತೆ ಮಾಡಲ್ವಲ್ಲ, ಏನು ಬೇಕೋ ಅದನ್ನು ನಾವು ಯಾವಾಗ ಬೇಕೋ ಆವಾಗ ತರಿಸ್ಕೊಳ್ಳೋದು. ಯಾವಾಗಲ್ಲ, ದಿನ ಬೆಳಗ್ಗೆ ಬರಬೇಕಿದ್ರೆ ಅವರು ತರಕಾರಿ ತೊಗೊಂಡು ಬರ್ತಾರೆ. ಹಾಗಲಕಾಯಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ ನನಗೆ. ತುಂಬ ಸಲ ಹೇಳ್ತಾ ಇದ್ದೀನಿ. ಹಾಗಲಕಾಯಿ ಇದ್ದಾಗ ಇವ್ರು ಹೋಗಲ್ಲ, ಇವ್ರು ಹೋದಾಗ ಹಾಗಲಕಾಯಿ ಇರಲ್ಲ, ಆ ಥರ ಆಗಿದೆ. ನನಗೆ ಅದರದ್ದು ಎಣ್ಗಾಯಿ ಪಲ್ಯ ತಿನ್ನಬೇಕು ಅಂತ ಆಸೆ ಆಗಿತ್ತು. ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ನಮ್ಮ ಮನೆಯವ್ರು ಕೂಡ ತುಂಬ ಚೆನ್ನಾಗಿ ಅದರ ಪಲ್ಯ ಮಾಡ್ತಾಯಿದ್ರು ಮುಂಚೆ. ಇದು ಗರಂ ಮಸಾಲ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ತಿಳಿಸಾರು ಮಾಡ್ತಿದ್ದೆ ನಾನು, ಆವಾಗ ಅವರು ಆ ಪಲ್ಯನ ಮಾಡ್ತಾಯಿದ್ರು. ನನಗೂ ಅದು ಮರ್ತೋಗಿದೆ, ಅವರಿಗೂ ಇವಾಗ ಮರ್ತೋಗಿದೆ ಅನಿಸುತ್ತೆ. ಯಾಕಂದರೆ ಅವರು ಅಡುಗೆ ಮಾಡೋದನ್ನೇ ಬಿಟ್ಟಿದ್ದಾರೆ. ನಾನು ತಾಲಿಪಟ್ಟು ಮಾಡಬೇಕಿದ್ರೆ ಅದು ಎಣ್ಣೆ ಹಾಕ್ತೀವಲ್ವ, ಆವಾಗ ಹೊಗೆ ಹೊಗೆ ಬರುತ್ತೆ. ಅದಕ್ಕೆ ನಮ್ಮ ಮನೆಯವರು ಚಿಮ್ನಿ ಆನ್ ಮಾಡ್ತಾಯಿದ್ದಾರೆ. ನನಗೆ ಚಿಮ್ನಿದು ಅಭ್ಯಾಸನೇ ತಪ್ಪೋದಂಗಾಗಿದೆ ಅಂತ ನಾನು ಮುಂಚೆನೇ ವ್ಲಾಗಲ್ಲಿ ಹೇಳಿದ್ದೆ ಅಲ್ಲ, ಅದನ್ನು ಆನೇ ಮಾಡ್ಕೊಂಡಿಲ್ಲ. ನಮ್ಮ ಮನೆಯವ್ರು ಅಂತಾರೆ, ನಮ್ಮ ಮನೆಯಲ್ಲಿ ತಿಂಡಿ ಮಾಡಿದ್ದು ಪಕ್ಕದ ಮನೆಯವರಿಗೂ ಗೊತ್ತಾಗಬೇಕಂತೆ. ಆ ಚಿಮ್ನಿಲಿ ಹಾಗೇನೆ, ನಮ್ಮ ಮನೇಲಿ ಏನಾದರೂ ಮಾಡಿದ್ದು ಹೊರಗಡೆನೇ ಪೂರ್ತಿ ಹೋಗಿಬಿಡುತ್ತೆ ಅದು ಫುಲ್. ಅದನ್ನು ನಮ್ಮ ಮನೆ ಒಳಗೆ ಇರೋಕ್ಕೆ ಬಿಡಲ್ಲ, ಎಲ್ಲ ಎಳ್ಕೊಂಡು ಹೊರಗಡೆ ಬಿಡುತ್ತೆ. ಅದೇ ನಮ್ಮ ಮನೆಯವ್ರು ತಮಾಷೆ ಮಾಡ್ತಿರ್ತಾರೆ, ನಮ್ಮ ಮನೇಲಿ ಏನಾದರೂ ಮಾಡಿದ್ದು ಪಕ್ಕದ ಮನೆಯವ್ರಿಗೂ ಗೊತ್ತಾಗಲಿ ಅಂತ ಹೇಳಿ ಚಿಮ್ನಿ ಆನ್ ಮಾಡ್ತೀನಿ ಅಂತ ಮಾಡಿದ್ರು. ನನಗೊಂದೊಂದು ಸಲ ಒಗ್ಗರಣೆ ಎಲ್ಲ ಹಾಕಿ ಅದು ಘಾಟು ಬಂದು ಸೀನ್ ಬೇಕಿದ್ದರೆ ನಾನು ಚಿಮ್ನಿನ ಆನ್ ಮಾಡ್ತೀನಿ. ನನಗೆ ಅದು ಅಭ್ಯಾಸ ಇಲ್ಲಲ್ಲ, ಮರ್ತೋಗಿದೆ. ಇವಾಗ ಸ್ವಲ್ಪ ಅಭ್ಯಾಸ ಮಾಡ್ಕೋಬೇಕು. ತಾಲಿಪಟ್ಟಿಗೆ ಬೆಣ್ಣೆ ಇದ್ದರೆ ಚೆನ್ನಾಗಿರುತ್ತೆ. ನಾನು ಫ್ರಿಜ್ಜಲ್ಲಿ ಇತ್ತು, ತೆಗೆದಿಡಬೇಕಾಗಿತ್ತು, ಮರೆತು ಬಿಟ್ಟೆ. ನನಗೆ ಸ್ವಲ್ಪ ಗಟ್ಟಿ ತುಪ್ಪ ಹಾಕ್ಕೊಂಡು ಕೂಡ ನಾನು ತಿಂತೀನಿ, ಇಲ್ಲಾಂದರೆ ಬರೀ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು, ಚೆನ್ನಾಗಾಗುತ್ತೆ. ಖಂಡಿತ ಈ ಥರ ನೀವು ತಾಲಿಪಟ್ಟನ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಇವತ್ತು ಎದ್ದಿದ್ದು ಲೇಟ್ ಆಗಿದ್ದಕ್ಕೆ ನನ್ನ ಕೆಲಸ ನೋಡಿ ಎಷ್ಟು ಲೇಟ್ ಆಗ್ತಾಯಿದೆ ಅಂತ, ಹತ್ತೂವರೆ ಆಗ್ತಾ ಬಂತು. ಅದೇ ನೋಡ್ತಾ ಇದ್ದೆ ವಿಡಿಯೋ ಪಬ್ಲಿಷ್ ಮಾಡೋದಕ್ಕೇನು ಹತ್ತೂವರೆ ಆಗಿರಲಿಲ್ಲಲ್ಲ, ಅದಕ್ಕೆ ಒಂದಷ್ಟು ಪಾತ್ರೆಗಳಿದ್ದಾವೆ, ಅದಷ್ಟನ್ನು ವಾಶ್ ಮಾಡಿಬಿಟ್ಟು ಆನಂತರ ವಿಡಿಯೋನ ಪಬ್ಲಿಷ್ ಮಾಡೋಣ ಅಂತ ಪಾತ್ರೆನ ವಾಶ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿದೆಲ್ಲ ಆಯಿತು, ಹತ್ತೂವರೆ ಕೂಡ ಆಯಿತು. ನಮ್ಮನೆಯವರು ಇದ್ದರು, ಅವರು ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತ ಹೇಳಿದ್ರು. ಮಧ್ಯಾಹ್ನ ಊಟಕ್ಕೆ ನಾನು ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ತಂದಿದ್ದರು ಅವರೇನೆ, ತುಂಬ ಫ್ರೆಶ್ ಆಗಿತ್ತಲ್ವ, ಅದಕ್ಕೆ ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಪಲ್ಯ ಮಾಡಿ ದಾಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದ್ಕೊಂಡಿದ್ದೀನಿ ಅಂತ ಹೇಳೋಕೆ ಹೊರಟಿದ್ದೆ, ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಈರುಳ್ಳಿನ ಹೆಚ್ಚ್ತಾ ಇದ್ದೆ, ಸಾರಿ ಆಲೂಗಡ್ಡೆ ಹೆಚ್ಚ್ತಾ ಇದ್ದೆ. ನಮ್ಮನೆಯವ್ರು ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ಬೆಂಡೆಕಾಯಿನ ತೊಳೆದು ಒರೆಸ್ತಾ ಇದ್ದೀನಿ. ಇವತ್ತು ಲೇಟ್ ಆಗಿದ್ದಕ್ಕೆ ಎಲ್ಲ ಲೇಟ್ ಲೇಟ್ ಆಗ್ತಾ ಇದೆ. ನಂದು ಹನ್ನೊಂದೂವರೆ ಇಲ್ಲ ಹನ್ನೊಂದು ಮುಕ್ಕಾಲಿಗೆ ನಂದೆಲ್ಲ ಕೆಲಸ ಮುಗಿದು ಬಿಡುತ್ತೆ. ಇವತ್ತು ಹನ್ನೆರಡೂವರೆ ಆಗಿದೆ. ಸ್ನಾನ ಮುಗಿಸಿ ಬಂದಾಗ ಪೂಜೆನೂ ಆಗಿತ್ತು. ಹನ್ನೆರಡು ಈಗ ನಾನು ಅಡುಗೆನ ಮಾಡ್ತಾಯಿದ್ದೀನಿ. ನಮ್ಮನೆಯವರು ಲೇಟಾಗಿ ಹೋಗಿದ್ದಾರಲ್ವ, ಅವರು ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅಡುಗೆನ ನಾನು ಸ್ವಲ್ಪ ಲೇಟಾಗೇ ಮಾಡ್ತಾಯಿದ್ದೀನಿ. ಜೀರಾ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಟೈಮ್ ಆಗಿತ್ತಲ್ವ, ಮತ್ತು ಸಿಂಬನಿಗೂ ಮತ್ತು ಅನ್ನ ಮಾಡಬೇಕು, ಅದಕ್ಕೇ ನಾನು ಅನ್ನನೇ ಮಾಡಿದೆ. ಈ ದಾಲ್ ಮಾಡಿದಾಗ ಜೀರಾ ರೈಸು ತುಂಬ ಚೆನ್ನಾಗಾಗುತ್ತೆ. ಈ ಕಡೆ ದಾಲಿಗೆ ರೆಡಿ ಮಾಡ್ತಾಯಿದ್ದೀನಿ, ಹಾಗೆ ಆ ಕಡೆ ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತೀನಲ್ವ, ಅದಕ್ಕೆ ಈರುಳ್ಳಿನ ಫ್ರೈ ಮಾಡೋದಕ್ಕೆ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ.
ದಾಲ್ನ ನಾನು ಸಿಂಪಲಾಗಿ ಮಾಡಿದ್ದೀನಿ, ಬೇ ಏನೂ ಹಾಕಿಲ್ಲ, ಗರಂ ಮಸಾಲ ಎಲ್ಲ ಏನೂ ಹಾಕಿಲ್ಲ. ಸ್ವಲ್ಪ ಒಗ್ಗರಣೆ ಹಾಕಿ ಅಚ್ಕಾರದ ಪುಡಿ ಹಾಕಿದ್ದೀನಿ, ಹಾಗೆ ಹಸಿಮೆಣ್ಸು ಹಾಕಿದ್ದೀನಿ, ಸ್ವಲ್ಪ ಖಾರ ಮಾಡೋಣ ಅಂತ ಹೇಳಿ ಅಷ್ಟೇ. ಅರಿಶಿನ, ಅಚ್ಕಾರದ ಪುಡಿ ಅಷ್ಟೇ, ಮತ್ತು ಬೇರೆ ಏನೂ ಹಾಕಿಲ್ಲ. ದಾಲ್ನ ಮಿಕ್ಸ್ ಮಾಡಿದೆ ಅಷ್ಟೇ, ಸಿಂಪಲ್ಲಾಗಿರೋ ದಾಲ್ ಮಾಡಿದೆ. ಆಲೂಗಡ್ಡೆ ಪಲ್ಯಕ್ಕೂ ಅಷ್ಟೇ, ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ಪಲ್ಯಕ್ಕೂ ಸ್ವಲ್ಪ ಗರಂ ಮಸಾಲ, ಉಪ್ಪು, ಮತ್ತಿನ್ನೇನೂ ಹಾಕಿಲ್ಲ. ಜೀರಿಗೆ, ಸಾಸಿವೆ ಅಷ್ಟು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಚೂರು ಕೊತ್ತಂಬರಿ ಪುಡಿ ಹಾಕಿದ್ದೆ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು ಪಲ್ಯ. ಇದನ್ನು ಅನ್ನದ ಜೊತೆ ಕಲ್ಸ್ಕೊಂಡು ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನಾನು ಈ ಥರ ದಾಲ್ ಮಾಡಿದಾಗ ಈ ಪಲ್ಯ ಮಾಡ್ತೀನಿ, ಚೆನ್ನಾಗಿರುತ್ತೆ. ನನಗೆ ಆ ಮೆಣಸಿನ್ಕಾಯಿ ಹಾಕಿರ್ತೀನಲ್ವ, ಅದನ್ನು ಕಚ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವರು ಆರಿಸಿ ನನಗೆ ಮೆಣಸಿನ್ಕಾಯಿನೇ ಹಾಕಿದ್ದಾರೆ. ಅದ್ರ ಜೊತೆ ಹಸಿ ಈರುಳ್ಳಿ ಮತ್ತು ಸೌತೆಕಾಯಿ ಮತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ಅದಿದ್ದರೆ ತುಂಬಾ ಒಳ್ಳೆ ಕಾಂಬಿನೇಷನ್ ಇದು, ತುಂಬ ಚೆನ್ನಾಗಾಗಿತ್ತು. ಹಾಗೆ ನಮ್ಮ ಮನೆಯವರು ಬರಬೇಕಿದ್ದರೆ ಐಸ್ ಕ್ರೀಮ್ನ ತೊಗೊಬಂದಿದ್ದಾರೆ. ನಂದು ಊಟ ಆದಾಗ ಎರಡು ಕಾಲೇನೋ ಆಗಿತ್ತು. ಇವತ್ತು ಪಾನ್ ತಂದಿರಲಿಲ್ಲ, ಹಾಗಾಗಿ ಅಡಿಕೆ ಎಲೆ ಹಾಕೊಬೇಕು. ಐಸ್ ಕ್ರೀಮ್ನ ತಿಂದು ಪಾನ್ ಹಾಕ್ಕೊಂಡು ಎಡಿಟಿಂಗ್ ಶುರು ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.